ಸೊ ಪುರುಷೋತ್ತಮ್ ಮೈಸೂರು, ಸುಮಾರು ಇವರಿಗೆ 30 ವರ್ಷ. ಸರ್, ನನಗೆ ಸುಮಾರು 3-4 ತಿಂಗಳುಗಳಿಂದ ಉರಿ ಮೂತ್ರ ಸಮಸ್ಯೆ ಇದೆ. ಸೊ ನನಗೆ ಮೂತ್ರ ಮಾಡುವಾಗ ಉರಿ ಉರಿ ಆಗುವಂಥದ್ದು ಮತ್ತು ನಿಧಾನವಾಗಿ ಮೂತ್ರ ಹನಿ ಹನಿಯಾಗಿ ಬೀಳುವಂಥ ಸಮಸ್ಯೆ ಇದೆ. ಸೊ ಹಾಗಾಗಿ ನಾನು ನಿಮ್ಮ ಕಾರ್ಯಕ್ರಮವನ್ನು ಮೊನ್ನೆ ನೋಡಿದೆ. ಸೊ ನಿಮ್ಮ ಹತ್ರ ಏನಾದ್ರು ಪರಿಹಾರ ಇದ್ದರೆ ದಯವಿಟ್ಟು ಮನೆ ವೈದ್ಯದ ಕಡೆ ತಿಳಿಸ್ಕೊಡಿ. ಮತ್ತು ನಾನು ಬಾರಲ್ಲಿ ಕೆಲಸ ಮಾಡ್ತೇನೆ. ಸೊ ನಾನು ಜಾಸ್ತಿ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಕಡಿಮೆ ಆಗ್ತಾಯಿಲ್ಲ. ದಯವಿಟ್ಟು ಇದಕ್ಕೆ ಒಳ್ಳೆಯ ಪರಿಹಾರ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಇವ್ರಿಗೇನಾಗಿದೆ ಅಂತಂದರೆ ಸುಮಾರು 30 ವರ್ಷ ಇವರು ಬಾರಲ್ಲಿ ಕೆಲಸ ಮಾಡ್ತಾರೆ. ಸೊ ನಾವು ಊಹಿಸ್ಕೋಬೇಕಾಗ್ತದೆ ಇಲ್ಲಿ ಕೆಲವನ್ನ. ಅವರು ಸುಮಾರು ಕಡೆ ಎಲ್ಲ ಔಷಧಿ ತೊಗೊಂಡಿದ್ದಾರೆ, ಆದರೂ ಕೂಡ ಗುಣ ಆಗಿಲ್ಲ. ಸೊ ಇವ್ರು ಮೊನ್ನೆ ನನ್ನ ಪ್ರೋಗ್ರಾಮ್ ನೋಡಿ ಪತ್ರ ಬರೆದು ಏನಾದ್ರು ಉತ್ತರ ಸಿಗ್ಬೋದಾ ಅಂತೇಳಿ ಈ ಒಂದು ಪತ್ರ ಬರಿತಾ ಇದ್ದಾರೆ. ಪುರುಷೋತ್ತಮ್ ಅವರು ಮೈಸೂರಿಂದ, 30 ವರ್ಷ. ಸೊ ಸಹಜವಾಗಿ ಏನಾಗುತ್ತೆ, ಬಾರ್ಗಳಲ್ಲಿ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಇವರಿಗೆ ಸುಮಾರು ನಾನ್ ವೆಜ್ ತಿಂತಾ ಇರ್ತಾರೆ ಇವರು. ಸೊ ಸುಮಾರು ನಾನ್ ವೆಜ್, ಚಿಕನ್ನು ಅದೆಲ್ಲ ಸುಮಾರು ಹಾಬಿಡ್ತಾರೆ. ಮೋಸ್ಟ್ಲಿ ಇವರು ಡ್ರಿಂಕ್ಸ್ ಏನಾದ್ರು ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಈ ನಾನ್ ವೆಜ್ಜು ಮತ್ತು ಡ್ರಿಂಕ್ಸ್ನ ಕಂಪ್ಲೀಟ್ ಸ್ಟಾಪ್ ಮಾಡಬೇಕು, ಒಂದು ಭಾಗ. ಸೊ ಎರಡನೇದು ಏನಾಗ್ತದೆ, ಬಾರಲ್ಲಿ ಕೆಲಸ ಮಾಡೋದ್ರಿಂದ ಇವ್ರದ್ದು ಬಾರ್ಗಳು ಕ್ಲೋಸ್ ಆಗೋದೇ 10:30ಗೆ, ಮತ್ತು ಇವ್ರು ಊಟ ಮಾಡಿ ಮಲಗೋದು 11:30 12 ಗಂಟೆ ಆದರೂ ಆಗ್ಬೋದು. ಸೊ ಆ ಸಮಯದಲ್ಲಿ ಏನಾಗ್ತದೆ ಅಂತಂದರೆ ಶರೀರದಲ್ಲಿ ಪಿತ್ತ ಉಲ್ಬಣ ಆಗ್ತದೆ. ಮತ್ತು ಈ ರಾತ್ರಿ ಲೇಟಾಗಿ ಮಲಗೋದ್ರಿಂದ ಇವರು ನಾನ್ ವೆಜ್ಜು ಬಾರಲ್ಲೆಲ್ಲ ಕೆಲಸ ಮಾಡ್ತಾರೆ, ನಾನ್ ವೆಜ್ ಏನಾದ್ರು ತಿಂದರೆ ಏನಾಗ್ತದೆ ಅಂದರೆ ಅದು ಜೀರ್ಣ ಆಗೋದಿಲ್ಲ. ಸೊ ಜೀರ್ಣ ಆಗದಿರೋ ಆಹಾರ ಏನಾಗ್ತದೆ, ಶರೀರದಲ್ಲಿ ನಮಗೆ ಸಾಕಷ್ಟು ಕಾಯಿಲೆಗಳಿಗೆ ಮೂಲ ಕಾರಣ ಆಗ್ತದೆ. ಸೊ ಇವ್ರಿಗೆ ಮೂತ್ರ ಬಂದು ಹನಿ ಹನಿ ಅಂದರೆ ನಿಧಾನಕ್ಕೆ ಬೀಳ್ತದೆ, ಮತ್ತು ಉರಿ ಮೂತ್ರ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಸೊ ಇವ್ರು ಏನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ಮೊದಲು ನಾನ್ ವೆಜ್ನ ಸ್ಟಾಪ್ ಮಾಡಬೇಕು. ಇವ್ರು ಏನಾದ್ರು ಡ್ರಿಂಕ್ಸ್ ಮಾಡ್ತಾಯಿದ್ರೆ ಸ್ಟಾಪ್ ಮಾಡಬೇಕು. ರಾತ್ರಿ 11, 11:30ಗೆ ಮಲಗೋದನ್ನ ಬಿಟ್ಟು ಇವರು ಕೆಲಸನೇ ಬದಲಾಯಿಸ್ಕೋಬೇಕು. ಯಾಕಂದರೆ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಸೊ ಇದು ಸಿಗದೇ ಇರೋ ಕೆಲಸನೂ ಅಲ್ಲ, ಸಿಗ್ತದೆ ನಮಗೆ ಬೇರೆ ಬೇರೆ ಕೆಲಸಗಳು ಮಾಡ್ತೀನಿ ಅನ್ನೋರಿಗೆ ಮನಸ್ಸಿದ್ರೆ. ಕಿಡ್ನಿ ಸ್ಟೋನ್ ಸಮಸ್ಯೆನೂ ಕೂಡ ಇರ್ಬೋದು. ಕೆಲವ್ರಿಗೆ ಏನಾಗ್ತದೆ ಅಂದರೆ ಕಿಡ್ನಿ ಸ್ಟೋನ್ ಇದ್ದಾಗೂ ಕೂಡ ಮೂತ್ರ ಹನಿ ಹನಿಯಾಗಿ ಬೀಳ್ತದೆ. ಪುರುಷೋತ್ತಮ ಅವರೇ, ನೀವು ಏನು ಮಾಡಿ ಅಂತಂದರೆ ಫಸ್ಟು ನೀವೊಂದು ಕಿಡ್ನಿ ರಿಲೇಟೆಡ್ದು ಟೆಸ್ಟ್ ಮಾಡಿಸಿ. ಅಲ್ಲಿ ಏನಾದ್ರು ಕಿಡ್ನಿಯಲ್ಲಿ ಸ್ಟೋನ್ ಇಲ್ಲ ಆದರೂ ನಮ್ಗೆ ಈ ಥರ ಆಗ್ತದೆ ಅಂದರೆ ಅಲ್ಲಿ ಕ್ರಿಯೇಟಿನ್ ಅಂತೆಲ್ಲ ಬರುತ್ತೆ. ಸೊ ಅದನ್ನೆಲ್ಲ ಚೆಕ್ ಮಾಡಿಸಿದ ಮೇಲೆ ನಿಮ್ಗೇನೂ ತೊಂದರೆ ಇಲ್ಲ ಅಂತಂದರೆ ಶರೀರದಲ್ಲಿ ಪಿತ್ತ ಅಂದರೆ ಅಗ್ನಿ ಉಷ್ಣ ಜಾಸ್ತಿ ಇದ್ದಾಗಲೂ ಕೂಡ ಕೆಲವ್ರಿಗೆ ಈ ಥರ ಆಗ್ತಾ ಇರುತ್ತೆ. ಸೊ ನೀವು ಮನೆಯಲ್ಲೇ ಏನು ಮಾಡ್ಬೋದು ಅಂತಂದರೆ ಬೆಳಿಗ್ಗೆ ಒನ್ ಟೈಮ್ ನೀವು ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡೀರಿ. ಸೊ ಬಾರ್ಲಿ ಗಂಜಿ ಏನು ಮಾಡುತ್ತೆ, ನಮ್ಮ ಶರೀರವನ್ನು ತಂಪು ಮಾಡುತ್ತೆ. ಸೊ ಬಾರ್ಲಿ ಗಂಜಿ ಮಾಡೋದು ಹೇಗೆ ಅಂತಂದರೆ ಬಾರ್ಲಿನ ನಾವು ಸ್ವಲ್ಪ ಪೌಡ್ರ್ ಮಾಡಿ ಒಂದು 200-250 ml ನೀರಿಗೆ ಒಂದು 2 ಚಮಚದಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕದಡಿ ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕೊಂಡು ನೀವು ನಿತ್ಯ ಬೆಳಗ್ಗೆ ಕುಡಿತಾ ಬಂದರೆ ಏನಾಗ್ತದೆ, ಉಷ್ಣ ಕಡಿಮೆ ಆಗ್ತಾ ಬರ್ತದೆ. ಸ್ವಲ್ಪ ಇನಿಷಿಯಲ್ ಸ್ಟೇಜಲ್ಲಿ ಏನಾಗುತ್ತೆ, ನಿಮ್ಗೆ ಏನಾದ್ರು ಕಿಡ್ನಿ ಸ್ಟೋನ್ ಸಣ್ಣ ಸಣ್ಣದಾವಿದ್ದರೆ ಕೂಡ ಅವು ಕೂಡ ಕಡಿಮೆ ಆಗ್ತವೆ. ಇದು ಒಂದನೇದು ಔಷಧಿ. ಸೊ ಎರಡನೇದು ಏನಂತಂದರೆ ನಾನು ಹೇಳದ್ನಲ್ವ, ರಾತ್ರಿ ಮಲಗೋದನ್ನ ಮತ್ತು ನಾನ್ ವೆಜ್ಜು ಡ್ರಿಂಕ್ಸ್ ಏನಾದ್ರು ನೀವು ಮಾಡ್ತಾಯಿದ್ರೆ ಅದನ್ನ ಸ್ಟಾಪ್ ಮಾಡಲೇಬೇಕು. ಅದ್ರ ಜೊತೆಗೆ ನೀವು ಸ್ಪೈಸಿ ಐಟಮ್ನ ಕಡಿಮೆ ತಿನ್ನಬೇಕು. ಜೊತೆಗೆ ನೀವು ನೀರು ಯಥೇಚ್ಛವಾಗಿ ಕುಡಿಬೇಕು. ನಾನು ಸುಮಾರು ಹಿಂದಿನ ಸಂಚಿಕೆಗಳಲ್ಲಿ ನೀರು ಕುಡಿಯೋ 5-4 ನಿಯಮಗಳನ್ನು ಕೂಡ ಒಂದು ಎಪಿಸೋಡೇ ಮಾಡಿದ್ದೀವಿ ನಾವು. Ayush TV YouTube ಚಾನಲಲ್ಲಿ ಹೋಗ್ಬಿಟ್ಟು ನೀವು ಮನೆ ವೈದ್ಯ ಕಾರ್ಯಕ್ರಮದ್ದು ಚೆಕ್ ಮಾಡಿದ್ರೆ ನಿಮ್ಗೆ ಅದು ಸಿಗುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಆ ನೀರು ಕುಡಿಯೋ 4 ನಿಯಮಗಳನ್ನು ಹೊಡೆದ್ರೆ ಏನಾಗುತ್ತೆ, ಇಲ್ಲಿ ಉಷಾಪಾನ ಅಂತಿದೆ, ನೀರನ್ನ ಗುಟುಕು ಗುಟುಕಾಗಿ ಕುಡಿಬೇಕು ಅಂತಿದೆ, ಹಾಗೆ ನಿಮಗೆ ಆ ನೀರನ್ನ ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಬೇಕಂತೆಲ್ಲ ಹೇಳ್ಕೊಟ್ಟಿದ್ದೀವಿ. ಸೊ ಅದನ್ನು ನೀವು ಫಾಲೋ ಮಾಡಲೇಬೇಕು. ಜೊತೆಗೆ ಈಗ ಬೇಸಿಗೆ ಆಗಿರೋದ್ರಿಂದ ನೀವೇನು ಮಾಡಿ ಅಂತಂದರೆ ಸ್ವಲ್ಪ ಸೌತೆಕಾಯಿ ಮತ್ತು ಬಾರ್ಲಿ ಗಂಜಿ ಮತ್ತು ಕಲ್ಲಂಗಡಿ ಹಣ್ಣು ಮತ್ತು ಎಳೆನೀರು, ಈ ಥರದ್ದು ತುಂಬ ನೀರಿನಂಶ ಜಾಸ್ತಿ ಇರತಕ್ಕಂಥ ಹಣ್ಣುಗಳನ್ನು ಮತ್ತು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಬನ್ನಿ. ಜೊತೆಗೆ ಬಹಳ ಮುಖ್ಯವಾಗಿ ಏನಂತಂದರೆ ನಿಮಗೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ಅದು ಕಡಿಮೆ ಆಗ್ತಾ ಇಲ್ಲ ಅಂತಂದರೆ ನಿಮಗೆ ವೈದ್ಯರ ಹತ್ರ ಹೋಗಿ ನೀವು ತಪಾಸಣೆಯನ್ನು ಮಾಡ್ಕೋಬೇಕಾಗತ್ತೆ. ಸೊ ಇದು ನಿಮಗೆ ಮನೆ ವೈದ್ಯ ಆಯಿತು. ಸೊ ನಿಮಗೆ ಅಕ್ಕಪಕ್ಕದಲ್ಲಿ ಮತ್ತು ಯಾವುದೇ ಅಡ್ಡ ಪರಿಣಾಮ ಇಲ್ಲಿರತಕ್ಕಂಥ ಒಂದು ಗಿಡಮೂಲಿಕೆ ಬರುತ್ತೆ ನಮ್ಮಲ್ಲಿ. ಸೊ ಗಿಡಮೂಲಿಕೆ ಹೆಸರು ಬಂದ್ಬಿಟ್ಟು ನೆಗ್ಗಲ್ ಮುಳ್ಳು ಅಂತ ಹೇಳ್ತಾರೆ. ನೆಗ್ಗಲ್ ಮುಳ್ಳು ಅಂತಂದರೆ ನಮಗೆ ಗೋಕ್ಷುರ ಅಂತ ಸಂಸ್ಕೃತದಲ್ಲಿ ಕರೀತಾರೆ ಇದಕ್ಕೆ. ಸೊ ಅದು ನಮಗೆ ಹೊಲಗಳ ಬದುಗಳಲ್ಲಿ, ಬೆಟ್ಟ ಗುಡ್ಡಗಳ ಪ್ರದೇಶದಲ್ಲಿ ಅಥವಾ ನಿಮಗೆ ಕಾಲ್ದಾರಿಗಳಲ್ಲೆಲ್ಲ ಸಿಗ್ತದೆ. ಸೊ ಈಗ ಬೇಸಿಗೆ ಇರೋದ್ರಿಂದ ನಿಮಗೆ ಸಿಗೋದು ಅದು ದುರ್ಲಭ. ಸೊ ತೋಟ ಅಥವಾ ಗದ್ದೆಗಳ ಹತ್ರ ನಿಮಗಿರುತ್ತೆ. ನಿಮ್ಗೇನಾದ್ರು ಹಳ್ಳಿಗಳಲ್ಲಿ ಕುರಿ ದನ ಅವೆಲ್ಲ ಮೇಯಿಸ್ತಾ ಇರ್ತಾರಲ್ವ, ಅವ್ರಿಗೂ ಕೂಡ ಇದು ಗೊತ್ತಿರುತ್ತೆ. ಅಷ್ಟು ಚಿರಪರಿಚಿತವಾದಂಥ ಸಸ್ಯ ಇದು. ಸೊ ನೀವು ಹಳ್ಳಿಗಳಲ್ಲಿ ನೀವು ಇದನ್ನ ಕೇಳಿ ತಿಳ್ಕೊಬೋದು. ಸೊ ಇದ್ರದ್ದು ಇಡೀ ಸಮೂಲ ಅಂದರೆ ಕಾಂಡ, ಎಲೆ, ಗಡ್ಡೆ ಮತ್ತು ಹೂವು ಎಲ್ಲ ಸೇರಿರೋದು ಸಮೂಲದ್ದು ನೆರಳಲ್ಲಿ ಒಣಗಿಸ್ಕೊಂಡು ಅಥವಾ ಹಸಿ ಇದ್ದಾಗ ನೀವು ಜಜ್ಜಿ ಅದ್ರದ್ದು ಕಷಾಯ ಮಾಡಿಕೊಂಡು ಬೆಳಿಗ್ಗೆ ಸಂಜೆ ಒಂದು 25-30 ml ಅಷ್ಟನ್ನ ನೀವು ಕುಡಿತಾ ಬಂದರೆ ಏನಾಗ್ತದೆ, ಈ ಒಂದು ಉರಿಮೂತ್ರ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಸೊ ನೆಗ್ಗಲ್ ಮುಳ್ಳು ಏನು ಮಾಡ್ತದೆ, ನಿಮಗೆ ಒಂದು ಉರಿಮೂತ್ರ ಕಡಿಮೆ ಮಾಡ್ತದೆ, ಮತ್ತು ಸ್ಟೋನ್ ಇದ್ದರೂ ಕೂಡ ಕಡಿಮೆ ಮಾಡ್ತದೆ. ಜೊತೆಗೆ ನಿಮಗೆ ಶರೀರದಲ್ಲಿ ತ್ರಿದೋಷಗಳಂತ ಹೇಳ್ತೀವಿ, ವಾತ, ಪಿತ್ತ, ಕಫನ. ಪಿತ್ತದ ಕಾಯಿಲೆ ಇರೋದ್ರಿಂದ ಪಿತ್ತನ್ನು ಕೂಡ ಕಡಿಮೆ ಮಾಡತಕ್ಕಂಥ ಒಂದು ಔಷಧಿ ಗುಣ ಈ ಒಂದು ನೆಗ್ಗಲು ಮುಳ್ಳಿಗಿದೆ. ಸೊ ನಮ್ಗೆ ನೆಗ್ಗಲು ಮುಳ್ಳು ನಮಗೆ ಸಿಗಲಿಲ್ಲ, ಈಗ ನಾವೇನು ಮಾಡೋದು ಫರ್ದರ್ ಅಂತ ಯೋಚನೆ ಮಾಡೋದು ಬೇಕಾಗಿಲ್ಲ. ನಿಮಗೆ ಹಳ್ಳಿಗಳ ಕಡೆ ಜಾಂಡಿ ಸೊಪ್ಪು ಅಂತ ಸಿಗುತ್ತೆ. ಅದಕ್ಕೆ ನೆಲನೆಲ್ಲಿ ಅಂತಾರೆ, ಭೂಮಿ ಆಮ್ಲ ಅಂತಾರೆ ಸಂಸ್ಕೃತದ ಹಿಂದಿಯಲ್ಲಿ. ಸೊ ಆ ನೆಲನೆಲ್ಲಿದ್ದು ಅಷ್ಟೇ, ನೀವು ಅದರದ್ದು ಸುಮಾರು ಒಂದು 3-4 ಗಿಡದಷ್ಟು ತಂದು ನೀವು ಚೆನ್ನಾಗಿ ಜಜ್ಜಿ ನೀರಿಗೆ ಹಾಕಿ ಕುದಿಸಿ ಬೆಳಗ್ಗೆ ಸಂಜೆ ಕುಡಿತಾ ಬಂದರೂ ಕೂಡ ಏನಾಗ್ತದೆ, ಉರಿ ಮೂತ್ರನೂ ಕಡಿಮೆ ಆಗ್ತದೆ. ಜೊತೆಗೆ ನಿಮಗೆ ಕಿಡ್ನಿಯಲ್ಲಿ ಸ್ಟೋನ್ ಇದ್ದರು ಸ್ಟೋನ್ ಬ್ರೇಕರ್ ಅಂತಾರೆ ಇದಕ್ಕೆ. ಸೊ ಸ್ಟೋನು ಕೂಡ ಕಡಿಮೆ ಆಗುತ್ತೆ. ಸೊ ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಿಮ್ಮ ದಿನಚರಿ ಮತ್ತು ಆಹಾರ ಪದ್ಧತಿಯನ್ನು ನೀವು ಸರಿ ಮಾಡಿಕೊಳ್ಳೇಬೇಕು. ಅದೇ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಸುಮಾರು ಒಂದು 8-10 ದಿನ ನೀವು ಅದನ್ನ ಫಾಲೋ ಮಾಡಿದ್ರೆ. ಸೊ ಹೀಗಾಗಿ ನೀವು ನೆಗ್ಗಲು ಮುಳ್ಳು ಮತ್ತು ನೆಲನೆಲ್ಲಿ ಕಷಾಯ ಮತ್ತು ಬಾರ್ಲಿ ಗಂಜಿ ಮತ್ತು ದಿನಚರಿ ನೀರು ಕುಡಿಯೋ ನಿಯಮಗಳನ್ನೆಲ್ಲ ಪಾಲನೆ ಮಾಡಿಕೊಂಡು ನೀವು ನಿಮ್ಮ ಈ ಉರಿಮೂತ್ರ ಮತ್ತು ಈ ಮೂತ್ರ ಏನು ಹನಿ ಹನಿ ಹೋಗ್ತಾ ಇದೆ ಅಂತಾರಲ್ಲ, ಈ ಸಮಸ್ಯೆಯಿಂದ ಆಚೆ ಬನ್ನಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ನಾವು ಸಿಗೋಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತಿರುವಂಗೆ ಬೇಸಿಗೆ ಇರೋದ್ರಿಂದ ಹಕ್ಕಿ ಪಕ್ಷಿಗಳಿಗೆ ಸುಮಾರು ಕಡೆ ಈ ವರ್ಷ ಬರಗಾಲ ಇತ್ತು. ಸೊ ಬರಗಾಲ ಇರೋದ್ರಿಂದ ಏನಾಗಿದೆ, ಹಕ್ಕಿ ಪಕ್ಷಿಗಳಿಗೆ ನೀರಿನ ಅಭಾವ ಆಗಿದೆ. ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇದ್ದಾವೆ. ದಯವಿಟ್ಟು ನೀವು ನಿಮ್ಮ ಮನೆ ಮಹಡಿ ಮೇಲೇನೋ ಅಥವಾ ನಿಮ್ಗೆ ಎಲ್ಲಿ ಅವಕಾಶ ಇದೆ ಅಲ್ಲಿ ಹಕ್ಕಿ ಪಕ್ಷಿಗಳಿಗೆ ಮತ್ತು ಈ ಜೀವಜಂತುಗಳಿಗೆ, ಯಾಕಂದರೆ ಈ ಭೂಮಿ ನಮಗೆ ಮನುಷ್ಯರಿಗೆ ಅಷ್ಟೇ ಅಲ್ಲ ಇದು ಸೀಮಿತ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಈ ಭೂಮಿ ಮೇಲೆ ನಮ್ಮಷ್ಟೇ ಸಮಾನ ಅಧಿಕಾರ ಇದೆ. ಆದರೆ ನಾವು ಮನುಷ್ಯರು ಬುದ್ಧಿವಂತರು ಅಂತೇಳಿ ನಾವು ನಮಗೆ ಹೇಗೆ ಬೇಕಾಗಿ ನಾವು ಮಾಡ್ಕೊಂಡಿದ್ದೀವಿ. ಸೊ ಕಾಡನ್ನು ನಾಶ ಮಾಡಿದ್ದೀವಿ, ಕೆರೆ ಕಟ್ಟೆಗಳನ್ನು ನಾವು ನಾಶ ಮಾಡಿದ್ದೀವಿ. ಸೊ ಹೀಗಾಗಿ ನೀರಿನ ಅಭಾವ ಇರೋದ್ರಿಂದ ನೀವು ಹಕ್ಕಿ ಪಕ್ಷಿಗಳಿಗೆ ಮತ್ತು ಕಾಡು ಪ್ರಾಣಿಗಳಿಗೆ ಮತ್ತು ಈ ಅರವಟ್ಟಿಗೆಗಳಂತಿರೋ ನಮ್ಮ ದೇಶದಲ್ಲಿ ಮೊದಲು, ಸೊ ಆ ಥರ ಕುಡಿಯೋ ನೀರಿನ ವ್ಯವಸ್ಥೆ ಈ ಥರ ಎಲ್ಲ ಮಾಡಿ ನೀವೆಲ್ಲ ಜೀವಜಂತುಗಳನ್ನು ಒಂದು ರಕ್ಷಣೆ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.